Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಹಾಶಿವನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ದೀಪಾರಾಧನೆ ಯಾವುದು, ಹಾಗೆ ಈ ದೀಪಾರಾಧನೆ ಯಾವ ರೀತಿ ಹಚ್ಚಬೇಕು, ಯಾವಾಗ ಹಚ್ಚಬೇಕು, ಎಲ್ಲಿ ಹಚ್ಚಬೇಕು ಅನ್ನೋದನ್ನು ಕೂಡ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮಹಾಶಿವನಿಗೆ ಹಚ್ಚುವಂತಹ ಶ್ರೇಷ್ಠವಾದಂತಹ ದೀಪಾರಾಧನೆ ಇದು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಹಾಗಾದರೆ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಮೊದಲಿಗೆ ಈ ದೀಪ ಹಚ್ಚೋದಕ್ಕೆ ಅಕ್ಕಿ ಹಿಟ್ಟಿನ ದೀಪವನ್ನು ತಯಾರು ಮಾಡ್ಕೋಬೇಕು. ಹಾಗಾಗಿ ಮನೆಯಲ್ಲಿ ಬೀಸಿ ಇಟ್ಸ್ಕೊಂಡ್ರು ಅಂತ ಈ ಅಕ್ಕಿ ಹಿಟ್ಟನ್ನು ಸ್ವಲ್ಪ ತಗೊಂಡಿದ್ದೀನಿ ಒಂದು ಬಟ್ಲಲ್ಲಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ತೆಳುವಾಗಿ ಹಿಟ್ಟನ್ನು ಕಲಿಸ್ಬಿಟ್ರೆ ದೀಪದ ಶೇಪ್ ಬರೋದಿಲ್ಲ. ಹಾಗಾಗಿ ಆದಷ್ಟು ಗಟ್ಟಿಯಾಗಿಯೇ ನೀವು ಕಲಿಸ್ಕೊಳ್ಳಿ ಹಿಟ್ಟನ್ನು. ನಾನು ಈಗಾಗಲೇ ಸುಮಾರು ಸಲ ಈ ಅಕ್ಕಿ ಹಿಟ್ಟಿನ ದೀಪವನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ನೀವು ಆ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇದರಲ್ಲಿ ಬ್ರೀಫಾಗಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಅಕ್ಕಿ ಹಿಟ್ಟನ್ನು ನಾನು ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ. ಇಷ್ಟು ಗಟ್ಟಿಯಾಗೇ ಇರಲಿ, ಆನಂತರ ಅದು ನೀರು ಬಿಟ್ಕೊಳ್ಳುತ್ತೆ ಅದರಷ್ಟಕ್ಕೆ ಅದೇ. ಹಾಗಾಗಿ ಜಾಸ್ತಿ ನೀರನ್ನ ಒಂದೇ ಸಲ ಹಾಕ್ಕೊಂಬಿಟ್ರೆ ನೀವು ಮೆತ್ತಗಾಗೋಗುತ್ತೆ, ದೀಪ ಮಾಡೋದಕ್ಕೆ ಸರಿಯಾಗಲ್ಲ. ಇವಾಗ ನಾನು ಇದನ್ನೇ ಎರಡು ಅರ್ಧ ಭಾಗಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ತುಂಬ ದಪ್ಪಕ್ಕಾಗ್ಬಿಟ್ರೆ ದೀಪ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಚಿಕ್ಕದಾಗಿ ಉಂಡೆನ ತಗೊಂಡು ಆ ಉಂಡೆಯನ್ನು ನೀಟಾಗಿ ಎಲ್ಲೂ ಕ್ರ್ಯಾಕ್ಸ್ ಇಲ್ಲದೆ ಅದನ್ನು ರೋಲ್ ಮಾಡಿಕೊಂಡು ಅನಂತರ ಮಧ್ಯಭಾಗದಲ್ಲಿ ಒಂದು ಹೋಲ್ ಮಾಡಿಕೊಂಡು ಈ ರೀತಿ ದೀಪವನ್ನು ಮಾಡ್ತಾ ಹೋಗೋದು. ಈ ರೀತಿ ಮಾಡಿದ್ರೇ ಸಾಕು, ನೀವು ದೀಪದ ಶೇಪ್ ಕೊಡಬೇಕಂತ ಅಗತ್ಯ ಏನಿಲ್ಲ. ಆದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ನಾನು ದೀಪದ ಶೇಪನ್ನು ಕೊಟ್ಟಿದ್ದೀನಿ. ಸ್ವಲ್ಪ ಪೆಟಲ್ ರೀತಿಯಲ್ಲಿ ಪ್ರೆಸ್ ಮಾಡಿದ್ರೆ ಅದು ದೀಪದ ಶೇಪಲ್ಲಿ ಬರುತ್ತೆ. ಅನಂತರ ಇವಾಗ ಈ ದೀಪಕ್ಕೆ ಗಂಧ, ಅರಿಶಿನ, ಕುಂಕುಮನ ಇಟ್ಟು ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ನಿಮಗೆ ಗಂಧ ಇಡೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಶಿವನಿಗೆ ಪ್ರಿಯವಾಗಿರುವಂತಹ ವಿಭೂತಿಯನ್ನೇ ಸ್ವಲ್ಪ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ತೆಳು ಮಾಡಿಕೊಂಡು ಅದನ್ನೇ ದೀಪಕ್ಕಿಟ್ಟು ಅದ್ರ ಮೇಲೆ ಕುಂಕುಮ ಅರ್ಶಿಣವನ್ನು ಇಡ್ಬೋದು, ತೊಂದರೆ ಇಲ್ಲ. ನೋಡಿ, ಇವಾಗ ದೀಪ ತಯಾರಾಯಿತು. ಈ ದೀಪನ ಯಾವ ರೀತಿ ಹಚ್ಚಬೇಕು ಅಂತ ಇವಾಗ ನೋಡ್ಕೊಳ್ಳೋಣ. ಈ ದೀಪ ತಯಾರಾಗಿರುವಂಥದ್ದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಹಿತ್ತಾಳೆ ತಟ್ಟೆಯನ್ನು ತಗೊಂಡಿದ್ದೀನಿ. ಇದರ ಒಳಗಡೆ ನಾವಿವಾಗ ಆ ರುದ್ರಾಕ್ಷಿಯನ್ನು ಹಾಕ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಎಷ್ಟು ರುದ್ರಾಕ್ಷಿ ಇರುತ್ತೋ ಅಷ್ಟು ರುದ್ರಾಕ್ಷಿನ ನೀವು ಹಾಕ್ಕೊಳ್ಬೋದು. ಈ ರುದ್ರಾಕ್ಷಿಗಳು ನಿಮಗೆ ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲಿ ಅಥವಾ ದೇವ್ರ ಸಾಮಗ್ರಿಗಳು ಸಿಗುವಂತಹ ಅಂಗಡಿಯಲ್ಲಿ ಸಿಗುತ್ತೆ. ಅಥವಾ ನಿಮ್ಗೆ ಅಲ್ಲೆಲ್ಲೂ ಸಿಗಲಿಲ್ಲ ಅಂದರೆ ನನಗೆ ಕಾಮೆಂಟ್ಸಲ್ಲಿ ಕೇಳಿ, ನಾನೊಬ್ಬರ ನಂಬರ್ ಕೊಡ್ತೀನಿ, ಅವ್ರಿಗೆ ನೀವು ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ತರಿಸ್ಕೊಳ್ಬೋದು. ನಿಮ್ಮ ಮನೆಯಲ್ಲಿ ಎಷ್ಟು ರುದ್ರಾಕ್ಷಿ ಇರುತ್ತೋ ಅಷ್ಟು ರುದ್ರಾಕ್ಷಿನೂ ಆ ತಟ್ಟೆಯ ಒಳಗಡೆ ಹಾಕ್ಕೊಂಡು ಆ ರುದ್ರಾಕ್ಷಿಯ ಮೇಲೆ ನೀವು ತಯಾರು ಮಾಡಿ ಇಟ್ಕೊಂಡಿರುವಂಥ ಅಕ್ಕಿ ಹಿಟ್ಟಿನ ದೀಪವನ್ನು ಇಡಬೇಕು. ಆನಂತರ ಅದಕ್ಕೆ ಎಳ್ಳೆಣ್ಣೆನ ಹಾಕಬೇಕು. ಎಳ್ಳೆಣ್ಣೆ ಹಾಕಿದ ನಂತರ ಎರಡು ಬತ್ತಿಯನ್ನು ತಿರುವಿ ಆ ದೀಪಕ್ಕೆ ಹಾಕಬೇಕಾಗತ್ತೆ. ಎರಡು ಬತ್ತಿನ ಜೋಡಿಸಿ ಅದಕ್ಕೆ ಹಾಕಬೇಕು, ಒಂಟಿ ಬತ್ತಿ ಹಚ್ಚಬಾರ್ದು. ಇವಾಗ ಏಕಾರ್ತಿಯಿಂದಾಗಲಿ ಅಥವಾ ಅಗರಬತ್ತಿಯಿಂದ ಆಗಲಿ ದೀಪವನ್ನು ಅಂಟಿಸ್ಕೊಳ್ಳಿ. ಆನಂತರ ಹೂಗಳಿಂದ ಅಲಂಕಾರವನ್ನು ಮಾಡಿ. ಹೂಗಳಿಂದ ಆದರೂ ಅಲಂಕಾರ ಮಾಡ್ಬೋದು, ಬಿಲ್ವಪತ್ರೆಯಿಂದ ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದು. ಬಿಲ್ವಪತ್ರೆ ಇವತ್ತು ನನಗೆ ಸಿಗಲಿಲ್ಲ, ಹಾಗಾಗಿ ಬೇರೆ ಹೂಗಳಿಂದ ಅಲಂಕಾರ ಮಾಡಿದ್ದೀನಿ. ಅನಂತರ ಈ ದೀಪಕ್ಕೆ ಸ್ವಲ್ಪ ಅಕ್ಷತೆ, ಸ್ವಲ್ಪ ಅರ್ಶಿನ, ಕುಂಕುಮ ಎಲ್ಲನೂ ಸಮರ್ಪಿಸಿ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಶಿವನನ್ನು ಮನಸಾರೆ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಈ ಒಂದು ದೀಪವನ್ನು ನೀವು ಪ್ರದೋಷದ ದಿನಗಳಲ್ಲಿ ಹಚ್ಚಿದ್ರೆ ತುಂಬ ಶ್ರೇಷ್ಠ. ಅದೇ ರೀತಿ ನೀವು ಮಹಾಶಿವರಾತ್ರಿಯಲ್ಲಿ ಹಚ್ಚಿದ್ರು ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದು. ನೀವು ಅಂದ್ಕೊಂಡಿರುವಂತಹ ಕೆಲಸ ತುಂಬ ಬೇಗ ನೆರವೇರುತ್ತೆ. ಅದೇ ರೀತಿ ಸೋಮವಾರ ಸೋಮವಾರದ ದಿನವೂ ಕೂಡ ನೀವು ಈ ರೀತಿ ದೀಪವನ್ನು ಹಚ್ಬೋದು. ಈ ರೀತಿ ದೀಪ ಹಚ್ಚೋದ್ರಿಂದ ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಕಡಿಮೆ ಆಗಿ ಒಂದು ಕೆಲಸದಲ್ಲಿ ಉತ್ತುಂಗ ಸ್ಥಾನಕ್ಕೆ ಏರ್ತೀರಾ. ಅದೇ ರೀತಿ ನಿಮ್ಮ ಇತರೆ ಕಷ್ಟಗಳೇನಿದೆ ಅದೆಲ್ಲವೂ ಕೂಡ ಲಯಕಾರಕನಾದ ಶಿವನು ಅದನ್ನು ಕಡಿಮೆ ಮಾಡ್ತಾನೆ. ನಿಮ್ಮ ಆ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಕಡಿಮೆ ಮಾಡಿ ಸುಖದ ಜೀವನ ನಡೆಸೋ ಹಾಗೆ ಆ ಶಿವ ನೋಡ್ಕೊಳ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಈ ದೀಪವನ್ನು ಸಂಜೆ ಸಮಯದಲ್ಲಿ ಅಂದರೆ ನಾಲ್ಕೂವರೆಯಿಂದ ಏಳು ಗಂಟೆಯ ಒಳಗಡೆ ನೀವು ಈ ದೀಪ ಹಚ್ಚೋದು ತುಂಬ ಶ್ರೇಷ್ಠ. ಸಂಜೆ ಗೋವುಗಳು ಮನೆಗೆ ಬರುವಂತಹ ಸಮಯವನ್ನು ಗೋಧೂಳಿ ಸಮಯ ಅಂತೀವಿ. ಆ ಸಮಯದಲ್ಲಿ ಶಿವನ ವಾಹನವಾದಂತಹ ನಂದಿ ನಂದಿ ಮನೆಗೆ ಬರುವಂತಹ ಸಮಯದಲ್ಲಿ ಈ ದೀಪ ಹಚ್ಚಿದ್ರೆ ನಿಮ್ಮ ಆಸೆಗಳು ಇಚ್ಛೆಗಳು ತುಂಬ ಬೇಗ ನೆರವೇರುತ್ತೆ. ನೋಡಿದ್ರಲ್ವಾ, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.